ನಮಸ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ ಪರಮ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಹರಿ ವಿಚಾರವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರಲ್ಲಿ ತಿಳಿಸುವುದೇನೆಂದರೆ, ಈ ದಿನ ಪಿತೃಪಕ್ಷದ ಮಹತ್ವ ಹಾಗೂ ವಿಶೇಷತೆಗಳನ್ನು ತಿಳಿಸೋಣ ಅಂತೇಳಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಪಿತೃಪಕ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾನವ ಜನ್ಮ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಜನ್ಮ. ಈ ಜನ್ಮದಲ್ಲಿ ನಾವು ದೇವತಾ ಕಾರ್ಯಗಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆಯನ್ನು ಪಿತೃಗಳು ಸಹ ಕೊಡಬೇಕೆಂದು ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂದರೆ ನೀನು ಕೆಲವೇ ದಿನಗಳಲ್ಲಿ ಅಮಾವಾಸ್ಯೆ, ಪಿತೃಪಕ್ಷ ಅಮಾವಾಸ್ಯೆ ಇದೆ. ಆ ದಿನದಂದು ವಿಶೇಷವಾಗಿ ಬಡವರಿಗೆ ಇಂಥವ್ರಿಗೆಲ್ಲ ದಾನ ಧರ್ಮಗಳನ್ನು ಮಾಡಿ, ತಿಲತರ್ಪಣಗಳನ್ನು, ಪಿಂಡ ಪ್ರದಾನಗಳನ್ನು ಮಾಡಿ ತಾವೆಲ್ಲ ಪಿತೃಗಳ ಆಶೀರ್ವಾದವನ್ನು ಪಡಿಬೇಕು. ಪಿತೃಗಳ ಆಶೀರ್ವಾದವನ್ನು ಪಡೆದರೆ ಮನೆಗಳಲ್ಲಿ ನೆಮ್ಮದಿ, ಸುಖ, ಶಾಂತಿ, ಶುಭ ಕಾರ್ಯಗಳನ್ನು ನಡೆಯುವಂಥದ್ದು, ವಿವಾಹ ಆಗುವಂಥದ್ದು ಎಲ್ಲವೂ ಸಹ ಪಿತೃಗಳ ಆಶೀರ್ವಾದದಿಂದ ಸಹ ನಡೆಯುತ್ತೆ. 100 ಯಜ್ಞಗಳನ್ನು ಮಾಡೋದಕ್ಕಿಂತ ಪಿತೃಗಳನ್ನು ತರ್ಪಣಾದಿಗಳನ್ನು ಬಿಡುವಂಥದ್ದು ಮುಖ್ಯ ಎಂದು ಶಾಸ್ತ್ರ ಹೇಳಿದೆ. ಹಾಗಾಗಿ ಎಲ್ಲ ವೀಕ್ಷಕರು ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡಿ ಬುಧವಾರ 2/10/2024ನೇ ಬುಧವಾರ ವಿಶೇಷವಾಗಿ ಮಧ್ಯಾಹ್ನ ಕಾಲದಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಪಿತೃಪಕ್ಷ ಕಾರ್ಯಕ್ಕೆ. ಹಾಗಾಗಿ ತಾವೆಲ್ಲರೂ ಆಚರಣೆಯನ್ನು ಮಾಡಿ ಪಿತೃಗಳ ಅನುಗ್ರಹವನ್ನು ತಾವೆಲ್ಲ ಪಡ್ಕೋಬೇಕಾಗಿ ಎಲ್ಲ ವೀಕ್ಷಕರಲ್ಲಿ ವಿನಂತಿ. ಅದೇ ರೀತಿಯಾಗಿ ಗ್ರಹಣದ ವಿಚಾರ ಗೊಂದಲಗಳಿದೆ. ಗ್ರಹಣ ನಮ್ಮ ಭಾರತ ದೇಶಕ್ಕೆ ಕಾಣಿಸೋದಿಲ್ಲ, ಹಾಗಾಗಿ ಆಚರಣೆ ಮಾಡುವಂಥದ್ದಿಲ್ಲ. ಯಾವುದೇ ರೀತಿ ಗೊಂದಲಗಳು ಬೇಡ. ಎಲ್ಲರೂ ಸಹ ಪಿತೃಗಳ ಕಾರ್ಯಗಳನ್ನು ಮಾಡಿ, ನಿರ್ಗತರಿಗೆ ದಾನ ಧರ್ಮಾದಿಗಳನ್ನು ಮಾಡಿ, ಬಡವರಿಗೆ ಅನ್ನದಾನಗಳನ್ನು ಮಾಡಿ ಪಿತೃಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಪಿತೃಶಾಪದಿಂದ ವಿವಾಹಗಳ ಅಡೆತಡೆ, ವಿವಾಹ ಆಗದೇ ಇರುವಂಥದ್ದು, ಕೋರ್ಟು ಕಚೇರಿ, ವಾಣಿಜ್ಯಗಳ ವ್ಯವಹಾರ ಇವೆಲ್ಲವೂ ಸಹ ತುಂಬ ಅಡೆತಡೆಗಳಾಗುತ್ತೆ. ನೀವು ಪಿತೃ ಕಾರ್ಯಗಳು ಮಾಡೋದ್ರಿಂದ ನಿಮಗೆಲ್ಲ ರೀತಿಯ ಕಾರ್ಯಗಳು ನೆರವೇರುತ್ತೆ. ಹಾಗಾಗಿ ಎಲ್ಲ ವೀಕ್ಷಕರು ಪಿತೃ ಕಾರ್ಯಗಳನ್ನು ಮಾಡಿ ಪಿತೃ ಅನುಗ್ರಹ ಪಡ್ಕೋಬೇಕಾಗಿ ವಿನಂತಿ. ಅದೇ ರೀತಿ ಪುರಾಣಗಳಲ್ಲಿ ಹೇಳುತ್ತೆ, ಅರ್ಜುನ ಕೈಯಿಂದ ಮೃತನಾದ ಕರ್ಣನು ಸ್ವರ್ಗಕ್ಕೆ ಹೋಗಬೇಕಾದ್ರೆ ದಾರಿಯಲ್ಲಿ ವಜ್ರ ವೈಡೂರ್ಯ ಇದೇ ರೀತಿಯಾಗಿ ಅವ್ರಿಗೆ ದೊರಕ್ತಾ ಇರುತ್ತೆ.
ಆತನಿಗೆ ಬೇಸರ ಆಗಿ ಯಮಧರ್ಮರಾಯರಲ್ಲಿ ಕೇಳ್ತಾರೆ, ಯಾಕೆ ಈ ರೀತಿ ನನಗೆ ವಜ್ರ ವೈಡೂರ್ಯಗಳೇ ದೊರಕ್ತಾ ಇದೆ ಅಂತ ಹೇಳಿದಾಗ, ಯಮಧರ್ಮರಲ್ಲಿ ಕೇಳಿದಾಗ ಯಮಧರ್ಮರಾಯರು ಹೇಳ್ತಾರೆ, ನೀವು ಯಾವುದೇ ರೀತಿಯಾದಂತಹ ಪಿತೃ ಕಾರ್ಯಗಳಲ್ಲಾಗಲಿ ಅನ್ನ ಸಂತರ್ಪಣೆಗಳನ್ನು ಮಾಡಲಿಲ್ಲ, ಹಾಗಾಗಿ ನಿಮಗೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದಾಗ ಮತ್ತೆ ಗೋಲೋಕಕ್ಕೆ ಬಂದು ಕರ್ಣನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 15 ದಿನಗಳು ಏನು ಪೌರ್ಣಮಿಯಿಂದ ಅಮಾವಾಸ್ಯೆ ತನಕ ಪಕ್ಷ ಇದೆಯೋ ಆ ಪಕ್ಷದಲ್ಲಿ ಪಿತೃ ಕಾರ್ಯಗಳನ್ನು ಮಾಡಿ ಮತ್ತೆ ಸ್ವರ್ಗವನ್ನು ಸೇರ್ತಾರೆ. ಆಗ ಅನ್ನಾದಿಗಳು ಸಿಗುತ್ತೆ. ಯಾರು ಪಿತೃ ಕಾರ್ಯಗಳನ್ನು ಮಾಡ್ತಾರೋ ಅವರಿಗೆ ಸ್ವರ್ಗದಲ್ಲಿ ಅನ್ನ ಸಿಗುತ್ತೆ. ಹಾಗಾಗಿ ತಾವೆಲ್ಲರೂ ಪಿತೃ ಕಾರ್ಯಗಳನ್ನು ಮಾಡಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.